Hello everyone, welcome to Anushruthi Art Zone. ನಿಮ್ಮ ಮನೆಯಲ್ಲೂ ಈ ತರಹ ಖಾಲಿಯಾಗಿರುವ ಅಕ್ಕಿ ಚೀಲ ಇದ್ದೇ ಇರುತ್ತೆ ಅಲ್ವಾ? ಅದನ್ನು ಏನು ಮಾಡ್ತೀರಾ? ಸುಮ್ಮನೆ ಬಿಸಾಕ್ತೀರಾ? ಇನ್ಮೇಲೆ ಹಾಗೆ ಮಾಡಬೇಡಿ. ಈ ಖಾಲಿಯಾಗಿರೋ ಅಕ್ಕಿ ಚೀಲದಿಂದ ಮನೆಯಲ್ಲಿ ದಿನನಿತ್ಯ ಉಪಯೋಗ ಆಗೋ ಹಾಗೆ ಏನು ಮಾಡಬಹುದು ಗೊತ್ತಾ? ಏನು ಮಾಡಬಹುದು ಅಂತ ಈ ವಿಡಿಯೋದಲ್ಲಿ ಎಷ್ಟೊಂದು ಐಡಿಯಾ ತೋರಿಸಿದ್ದೀನಿ. ಪೂರ್ತಿ ವಿಡಿಯೋ ನೋಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಲಿಲ್ಲ ಅಂದರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮೊದಲಿಗೆ ನೋಡಿ, ಚೀಲವನ್ನು ಮೇಲೆ ಕೆಳಗೆ ಒಂದು ಭಾಗ ಅಂದರೆ ಮೂರು ಕಡೆ ಕಟ್ ಮಾಡಿ ಈ ತರಹ ಅಗಲವಾಗಿ ಹರಡ್ಕೊಳ್ಳಿ. ಈಗ ಇದ್ರ ಮೇಲೆ ನೋಡಿ, ಯಾವುದೇ ಥರದ ಕಾಳುಗಳು, ಬೇಳೆ, ಅಕ್ಕಿ ಈ ತರಹ ಏನನ್ನೇ ಒಣಗಿಸೋದಿದ್ರೂ ಅಂಗಳದಲ್ಲಿ ಅಥವಾ ಟೆರೆಸ್ ಮೇಲೆ ಹರಡೋದಕ್ಕೆ ಈಸಿ ಆಗುತ್ತೆ. ಆ ನಂತರ ಇದನ್ನು ತುಂಬಿಟ್ಕೊಳ್ಳೋದು ಎಷ್ಟು ಈಸಿ ನೋಡಿ. ಚೀಲನ ಈ ತರಹ ಒಂದು ಕಡೆಗೆ ಮಾಡ್ಕೊಂಡ್ಬಿಡಿ. ಡೈರೆಕ್ಟಾಗಿ ಡಬ್ಬಿಗೆ ನೋಡಿ, ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ವಾ, ಈ ರೀತಿಯಾಗಿ ಸುರಿದ್ಬಿಟ್ರೆ ಆಗೋಯ್ತು. ಸ್ವಲ್ಪ ಸ್ವಲ್ಪನೇ ತುಂಬಬೇಕು ಅಂತೇನಿಲ್ಲ. ಕೆಲಸ ಎಷ್ಟು ಈಸಿ ಆಗೋಯ್ತಲ್ವಾ. ನಂತರ ಈ ಚೀಲವನ್ನು ಮಡಚಿ ತೆಗೆದಿಟ್ಬಿಟ್ರೆ ಮತ್ತೆ ಉಪಯೋಗಿಸೋದಕ್ಕೆ ಬರುತ್ತೆ. ನೆಕ್ಸ್ಟ್ ನೋಡಿ, ಈ ತರಹ ಈರುಳ್ಳಿ ಹೆಚ್ಚೋವಾಗ ಈ ಚೀಲನ ಕೆಳಗಡೆ ಹರಡ್ಕೊಂಡ್ಬಿಟ್ರೆ ಸಿಪ್ಪೆ, ತುಂಬು, ತುದಿ ಈ ಥರದ್ದೆಲ್ಲ ಕಸ ಇದರಲ್ಲೇ ಒಂದು ಕಡೆಗೆ ಉಳಿಯುತ್ತೆ. ಆಮೇಲೆ ಈ ಚೀಲನ ಮುದುಡ್ಕೊಂಡು ಹೋಗಿ ಡಸ್ಟ್ಬಿನ್ನಿಗೆ ಸುರಿದ್ಬಿಟ್ರೆ ಆಯಿತು. ಸಿಪ್ಪೆ ಆ ಕಡೆ ಈ ಕಡೆ ಹಾರೋಗೋದಿಲ್ಲ, ಕಸ ಕೂಡ ಎಲ್ಲೂ ಚೆಲ್ಲೋದಿಲ್ಲ. ಸೊ ಕಟ್ಟೆ ಕ್ಲೀನಾಗಿರುತ್ತೆ. ಹೀಗೆ ಸೊಪ್ಪುಗಳನ್ನು ಬಿಡಿಸ್ಕೊಳ್ಳೋವಾಗೂ ಬಳಸಬಹುದು. ನೋಡಿ, ಸೊಪ್ಪು ಕ್ಲೀನ್ ಮಾಡ್ಕೊಳ್ಳೋವಾಗ ಅದರ ಕಸ ಎಲ್ಲ ಸುತ್ತ ಚೆಲ್ಲಿಬಿಡುತ್ತಲ್ವ, ಮಣ್ಣು ಮಣ್ಣು ಇರುತ್ತೆ, ನೆಲ ಎಲ್ಲ ಗಲೀಜಾಗುತ್ತೆ ಅಥವಾ ಕಟ್ಟೆ ಕೂಡ ಗಲೀಜಾಗುತ್ತೆ. ಅದ್ರ ಬದಲಿಗೆ ನೀವು ಈ ರೀತಿ ಚೀಲನ ಹರಡ್ಕೊಂಡ್ಬಿಟ್ರೆ ಎಲ್ಲ ಕಸ ಇದ್ರ ಒಳಗಡೆನೆ ಉಳಿಯುತ್ತೆ. ಅದೇ ರೀತಿ ಅವರೆಕಾಳು, ಬಟಾಣಿ ಕಾಳು ಇದನ್ನೆಲ್ಲ ಬಿಡಿಸೋವಾಗ ಸಿಪ್ಪೆ ಕಸ ತುಂಬ ಇರುತ್ತಲ್ವಾ, ಈ ತರಹ ಚೀಲ ಹರಡ್ಕೊಳೋದ್ರಿಂದ ಕಸ ಕೂಡ ಒಂದೇ ಕಡೆ ಉಳಿಯುತ್ತೆ. ನೋಡಿ, ಎಲ್ಲ ಕ್ಲೀನ್ ಮಾಡ್ಕೊಂಡ ನಂತರ ಬೇಕಾಗಿರೋದನ್ನು ತೆಗೆದುಬಿಟ್ಟು ಉಳಿದಿರೋ ಅಂಥ ಕಸನ ಎತ್ಕೊಂಡೋಗಿ ಡಸ್ಟ್ಬಿನ್ನಿಗೆ ಹಾಕಿಬಿಟ್ರೆ ಆಯಿತು. ಮತ್ತು ಆ ಜಾಗದ ಕಸ ಹೊಡಿಬೇಕಾಗಿರೋ ಅವಶ್ಯಕತೆ ಕೂಡ ಬರೋದಿಲ್ಲ. ಇದೇ ಸೇಮ್ ಐಡಿಯಾ ಚಪಾತಿ ಮಾಡೋವಾಗೂ ಉಪಯೋಗಕ್ಕೆ ಬರುತ್ತೆ ನೋಡಿ. ಚಪಾತಿ ಮಣೆಯನ್ನು ಈ ಚೀಲದ ಮೇಲೆ ಇಟ್ಕೊಂಡ್ಬಿಟ್ರೆ ಚಪಾತಿ ಉದ್ದೋವಾಗ ಸುತ್ತ ಹಿಟ್ಟೆಲ್ಲ ಚೆಲ್ಲುತ್ತಲ್ವ, ಅದೆಲ್ಲ ಈ ಚೀಲದ ಮೇಲೇ ಇರುತ್ತೆ. ನೆಲದ ಮೇಲಾಗಲಿ ಅಥವಾ ನೀವು ಕಟ್ಟೆ ಮೇಲೆ ಮಾಡ್ತಾಯಿದ್ರೆ ಕಟ್ಟೆ ಮೇಲಾಗಲಿ ಚೆಲ್ಲೋದಿಲ್ಲ.
ಈವನ್ ರೊಟ್ಟಿ ಮಾಡೋದಕ್ಕೆ ಬಳಸುವಂತಹ ಪರಾತ ಕೂಡ ಇದರ ಮೇಲೆ ಹಿಡಿಸುತ್ತೆ ನೋಡಿ. ಸೊ ಚೆಲ್ಲಿರುವಂತಹ ಹಿಟ್ಟನ್ನು ತೆಗೆದು ಹೊರಗಡೆ ಕೊಡೋಬಿಟ್ರೆ ಮುಗ್ದೋಯ್ತು. ಇಲ್ಲ ಅಂದರೆ ಸಾಮಾನ್ಯವಾಗಿ ರೊಟ್ಟಿ ಚಪಾತಿ ಮಾಡಿದಾಗ ಅಡುಗೆ ಮನೆ ಕಟ್ಟೆ ಎಷ್ಟೊಂದು ಗಲೀಜಾಗ್ಬಿಡುತ್ತೆ ಅಲ್ವಾ. ನೆಕ್ಸ್ಟ್ ನೋಡಿ, ಇದರದ ಕಾಲು ಭಾಗದಷ್ಟು ಚೀಲವನ್ನು ಕಟ್ ಮಾಡ್ಕೊಳ್ಳಿ. ಅದನ್ನು ಈ ರೀತಿಯ ಒಂದು ಕಾರ್ಡ್ಬೋರ್ಡ್ ಬಾಕ್ಸ್ನಲ್ಲಿ ತಳಭಾಗದಲ್ಲಿ ಹಾಕಿ, ಈ ಬಾಕ್ಸ್ ಎಷ್ಟಿರುತ್ತೋ ಅಷ್ಟೇ ಎಕ್ಸಾಕ್ಟ್ ಕೂಡ ಕಟ್ ಮಾಡ್ಕೋಬಹುದು. ನಾನು ಸ್ವಲ್ಪ ಸೈಡಲ್ಲಿ ಬರೋ ಹಾಗೆ ಕೂಡ ಬಿಟ್ಟಿದ್ದೀನಿ. ಈಗ ಇದರಲ್ಲಿ ನೋಡಿ, ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗಡ್ಡೆ ಈ ತರಹದ್ದನ್ನೆಲ್ಲ ಹಾಕಿಡಬಹುದು. ತಂದಿದ್ದ ಚೀಲದಲ್ಲೇ ಮುದುಡಿ ಇಡೋದಕ್ಕಿಂತ ಈ ರೀತಿಯಾಗಿ ಗಾಳಿ ಆಡೋದಕ್ಕೆ ಇಟ್ಟರೆ ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ತುಂಬ ದಿನಗಳವರೆಗೆ ಚೆನ್ನಾಗಿರುತ್ತೆ. ನೆಕ್ಸ್ಟ್ ನೋಡಿ, ಇದೇ ರೀತಿ ಕಟ್ ಮಾಡಿಕೊಂಡಂತಹ ಒಂದು ಪಾರ್ಟ್ನ ಶೆಲ್ಫ್ಗಳಲ್ಲಿ ಈ ತರಹ ಹಾಕಿ ಇದರ ಮೇಲೆ ಡಬ್ಬಿಗಳನ್ನು ಇಡಬಹುದು. ಹೀಗೆ ಇಡೋದ್ರಿಂದ ಶೆಲ್ಫ್ ಕ್ಲೀನ್ ಮಾಡೋದು ಕೂಡ ಈಸಿ ಆಗುತ್ತೆ. ನೆಕ್ಸ್ಟ್ ನೋಡಿ, ಸಿಂಕ್ನಲ್ಲಿ ಪಾತ್ರೆ ತೊಳೆದ ತಕ್ಷಣ ಹಾಗೆ ಪಕ್ಕದಲ್ಲಿ ಕಟ್ಟೆ ಮೇಲೆ ಅದನ್ನು ದಬ್ಬ ಹಾಕ್ತಾ ಹೋಗ್ತೀವಲ್ವಾ, ಡೈರೆಕ್ಟಾಗಿ ಕಟ್ಟೆ ಮೇಲೆ ಹಾಕೋದ್ಕಿಂತ ಈ ತರಹ ಅಕ್ಕಿ ಚೀಲವನ್ನು ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ವ ನೋಡಿ, ಅದ್ರ ಮೇಲೆ ಇಡೋದ್ರಿಂದ ಕಟ್ಟೆ ಮೇಲೆ ನೀರು ಚೆಲ್ಲೋದಿಲ್ಲ. ಸೊ ಕಟ್ಟೆ ಮೇಲೆ ಯಾವುದೇ ತರಹ ಗಲೀಜಾಗೋದಿಲ್ಲ. ನೆಕ್ಸ್ಟ್ ನೋಡಿ, ಇದೇ ತರಹ ಒಂದು ಪಾರ್ಟ್ ಕಟ್ ಮಾಡಿಕೊಂಡು ಅದನ್ನು ಫ್ರಿಜ್ನ ಶೆಲ್ಫ್ನಲ್ಲಿ ಕೂಡ ಇಡಬಹುದು. ಕೆಲವು ಫ್ರಿಜ್ನಲ್ಲಿ ಈ ತರಹ ಜಾಲರಿ ಟೈಪ್ ಶೆಲ್ಫ್ ಇರುತ್ತಲ್ವಾ, ಆಗ ಏನಾದರೂ ಚೆಲ್ಲಿಬಿಟ್ರೆ ಅದು ಕೆಳಗಿನ ಶೆಲ್ಫ್ನಲ್ಲೂ ಹರಡಿಬಿಡತ್ತೆ. ಹಾಗಾಗದೇ ಇರೋದಕ್ಕೆ ಈ ತರಹ ನಾವು ಚೀಲದನ್ನು ಕಟ್ ಮಾಡಿ ಹಾಕಬಹುದು. ಸೊ ಏನೇ ಚೆಲ್ಲಿದ್ರೂ ಈ ಚೀಲದ ಮೇಲೇ ಇರುತ್ತೆ, ಹಾಗಾಗಿ ಕ್ಲೀನ್ ಮಾಡೋದಕ್ಕೂ ಈಸಿ ಆಗುತ್ತೆ. ನೋಡಿದ್ರಲ್ಲ, ಖಾಲಿಯಾಗಿರೋ ಒಂದು ಅಕ್ಕಿ ಚೀಲದಿಂದ ಎಷ್ಟೆಲ್ಲ ಉಪಯೋಗ ಇದೆ ಅಂತ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅನ್ಕೋತೀನಿ. ಹಾಗಿದ್ರೆ ತಪ್ಪದೆ ಲೈಕ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಯೂಸ್ಫುಲ್ ಹಾಗೆ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ. Thanks for watching.